ಈಗ ನಾನು ನಿಮಗೆ ಒಂದು ಕತೆ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ನಮ್ಮೆಲ್ಲರ ಹೃದಯಕ್ಕೆ ತಟ್ಟುವ, ನಮ್ಮಂತೆ ಭಾರತೀಯರಿಗೆ ಭಾವನಾತ್ಮಕವಾಗಿ ಸನ್ನಿಹಿತವಾದ ಕತೆ. ಇದು ನಮ್ಮ ಅಮೆರಿಕಾದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಾಗಿ ನಡೆಸಿದ ಪ್ರಯಾಣದ ಕತೆ ಜೊತೆಗೆ ಜಾಗತಿಕ ಶಿಕ್ಷಣದ ಬದಲಾಗುತ್ತಿರುವ ಧೋರಣೆಗಳ ಕುರಿತೂ ಆಗಿದೆ. ಕಳೆದ 2 ದಶಕಗಳಲ್ಲಿ ಅಮೆರಿಕದ ಮಹಾವಿದ್ಯಾಲಯಗಳಿಗೆ ಹೋಗುತ್ತಿರುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಏರಿದೆ. ಇದು ನಮ್ಮ ಅವಕಾಶಗಳ ಪಟಚಿತ್ರವನ್ನು ಬಹುಶಃ ಯಾವುದೇ ಭಾಷೆ ಚಿತ್ರೀಕರಿಸುತ್ತದೆ. ಚೀನಾದ ಸಹವಿದ್ಯಾರ್ಥಿಗಳ ಜೊತೆಗೂಡಿ ನಾವು ಅಮೆರಿಕಾದಲ್ಲಿ ಇಡೀ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ 54% ಸಂಖ್ಯೆಗೆ ಕಾರಣರಾಗಿದ್ದೇವೆ. ಇತ್ತೀಚಿನ ವರ್ಷಗಳಲ್ಲಿ ಭಾರತವೇ ಮುನ್ನಡೆ ಸಾಧಿಸಿದ್ದು ಅಮೆರಿಕದ ಕಾಲೇಜುಗಳಿಗೆ ಅತಿದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನು ಕಳಿಸುತ್ತಿರುವ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಇದು ನಮಗೆ ಹೆಮ್ಮೆ ನೀಡುತ್ತದೆ. ಇದು ನಮ್ಮ ಕನಸುಗಳ, ನಮ್ಮ ನಿರಂತರ ಪ್ರಯತ್ನದ ಮತ್ತು ನಾವು ಗಡಿಗಳನ್ನು ದಾಟಿ ಕಟ್ಟುತ್ತಿರುವ ಸ್ನೇಹಪಾಲುಗಳ ಸಾಕ್ಷ್ಯವಾಗಿದೆ. ಚೀನಾದ ವಿದ್ಯಾರ್ಥಿಗಳ ಸಂಖ್ಯೆ ಸುಮಾರು 2019ರ ವೇಳೆಗೆ 3.7 ಲಕ್ಷಕ್ಕೆ ಏರಿ ಗರಿಷ್ಠಕ್ಕೆ ತಲುಪಿದರೆ, 2020ರಿಂದ ರಾಜಕೀಯ ತೊಂದರೆಗಳು ಮತ್ತು ಮಹಾಮಾರಿಯ ಪರಿಣಾಮದಿಂದಾಗಿ ಅದು ಕಡಿಮೆಯಾಗತೊಡಗಿತು. ಆದರೆ ನಮ್ಮ ಕತೆ ಭಿನ್ನವಾಗಿದೆ. ಭಾರತೀಯ ವಿದ್ಯಾರ್ಥಿಗಳ ನೋಂದಾಯಿತ ಪ್ರಮಾಣ ಭಾರೀ ವೇಗದಲ್ಲಿ ಏರಿಕೆಯಾಗುತ್ತಿದೆ ಮತ್ತು ನಾವು ಈಗ ಇತಿಹಾಸದಲ್ಲೇ ಅತ್ಯುನ್ನತ ಮಟ್ಟ ತಲುಪಿದ್ದೇವೆ. ಅಮೆರಿಕ ನಮ್ಮನ್ನು ಪ್ರತಿಸ್ಪರ್ಧಿಯಾಗಿ ನೋಡದೆ ಪಾಲುದಾರರಂತೆ ಕಾಣುತ್ತದೆ. ಯಾವುದೇ ಅಮೆರಿಕದ ಅಧಿಕಾರಿಯು ಭಾರತೀಯ ವಿದ್ಯಾರ್ಥಿಗಳಿಗೆ ಭದ್ರತಾ ಅಪಾಯವೆಂದು ಹೇಳಿಲ್ಲ. ವಾಸ್ತವವಾಗಿ 2023ರಲ್ಲಿ ಅಮೆರಿಕದ ಭಾರತದ ರಾಯಭಾರಿ ಎರಿಕ್ ಗಾರ್ಸೆಟ್ಟಿ ಅವರು ಭಾರತದಿಂದ ಬಂದ ವಿದ್ಯಾರ್ಥಿಗಳನ್ನು ಹೊಗಳಿದರು. ಅವರು ಈ ಶೈಕ್ಷಣಿಕ ವಿನಿಮಯವನ್ನು ನಮ್ಮ ಬಾಂಧವ್ಯವನ್ನು ಗಾಢಗೊಳಿಸುವ ಮಾರ್ಗವೆಂದು ವರ್ಣಿಸಿದರು ಹಾಗೂ ಇದು ಭವಿಷ್ಯದ ನಾಯಕರನ್ನು ರೂಪಿಸುವುದೆಂದು ಹೇಳಿದರು. ಈ ಮಾತುಗಳು ನಮ್ಮಲ್ಲಿ ಹೆಮ್ಮೆಯ ಭಾವನೆ ಹುಟ್ಟಿಸುತ್ತವೆ, ಏಕೆಂದರೆ ಇದು ನಮ್ಮ ಪಾತ್ರವನ್ನು ಮೆಚ್ಚಿಕೊಳ್ಳುತ್ತದೆ ಮತ್ತು ನಾವು ಚೀನಿ ವಿದ್ಯಾರ್ಥಿಗಳಂತೆ ಭದ್ರತಾ ಅನುಮಾನಗಳಲ್ಲಿಲ್ಲ ಎಂಬುದನ್ನು ಖಚಿತಪಡಿಸುತ್ತದೆ. ಆದಾಗ್ಯೂ ವೀಸಾ ಪ್ರಕ್ರಿಯೆಯ ಕೆಲವು ಬದಲಾವಣೆಗಳು ನಮ್ಮ ಮೇಲೆ ಅಪರೋಕ್ಷವಾಗಿ ಪ್ರಭಾವ ಬೀರುತ್ತವೆ ಎಂಬುದನ್ನು ನಾವು ಗಮನಿಸಬೇಕು. ಈ ತಾತ್ಕಾಲಿಕ ತಡೆ ಎಲ್ಲಾ ದೇಶಗಳ ವಿದ್ಯಾರ್ಥಿಗಳಿಗೂ ವಿಳಂಬವನ್ನುಂಟು ಮಾಡಬಹುದು. ಅದರ ಜೊತೆಗೆ ಹಾರ್ವರ್ಡ್ ಬಗ್ಗೆ ನಡೆಯುತ್ತಿರುವ ಚರ್ಚೆಗಳಂತೆ ಕೆಲವು ವಿಶ್ವವಿದ್ಯಾನಿಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ದಾಖಲೆಗಳ ಮೇಲಿನ ಮಿತಿಗಳನ್ನು ವಿಧಿಸುವ ಪ್ರಸ್ತಾಪಗಳು ಕೇಳಿಬರುತ್ತಿವೆ. ಈ ಪ್ರಸ್ತಾಪಗಳು ಅನಿವಾರ್ಯವಾಗಿ ಭಾರತೀಯ ವಿದ್ಯಾರ್ಥಿಗಳ ಮೇಲೂ ಪರಿಣಾಮ ಬೀರಬಹುದು. ಆದರೆ ಈ ಎಲ್ಲವೂ ಇತ್ತೀಚಿನ ಸನ್ನಿವೇಶದಲ್ಲಿ ಕೇವಲ ಊಹೆ ಮಾತ್ರವಾಗಿವೆ. ಇಂತಹ ವಿಚಾರಗಳಲ್ಲಿ ಅಮೆರಿಕದ ನೀತಿ ನಿರ್ಮಾತೃವು ಗುಪ್ತಚರತನ ಅಥವಾ ಬೌದ್ಧಿಕ ಸೊತ್ತಿನ ಕಳ್ಳತನದ ಸಂಶಯದ ಪರಿವರ್ತನೆ ಚೀನಾ ಕಡೆ ಗಮನಹರಿಸಿ ಮತ್ತು ಚೀನಿ ದಾಖಲಾತಿಯ ಕಡಿತವನ್ನು ಸಮತೋಲನಗೊಳಿಸಲು ಭಾರತೀಯರನ್ನು ಹೆಚ್ಚು ಸ್ವಾಗತಿಸೋದು ಬಹುತೇಕ ನಿಶ್ಚಿತ. ಇದೀಗ ನಾವು ಹೆಚ್ಚಿನ ದೃಷ್ಟಿಯಿಂದ ಯೋಚಿಸೋಣ. ಅಮೆರಿಕ ಚೀನಾ ಶೈಕ್ಷಣಿಕ ಬಾಂಧವ್ಯಗಳು ಈಗ ಅಪೂರ್ವ ಒತ್ತಡವನ್ನು ಎದುರಿಸುತ್ತಿವೆ. 1970ರ ದಶಕದ ಕೊನೆ ಮತ್ತು ಈಚೆಗೆವರೆಗೆ ಶೈಕ್ಷಣಿಕ ವಿನಿಮಯ ಅವರ ಸಂಬಂಧಗಳ ಪಿತಾಮಹನಾಗಿತ್ತು.
ಆದರೆ ಇತ್ತೀಚಿನ ರಾಜಕೀಯ ಬಿಕ್ಕಟ್ಟಿನಿಂದಾಗಿ ಈ ಸಂಬಂಧ ಕತ್ತಲೆಯಾಗುತ್ತಿದೆ. ಚೀನೀ ವಿದ್ಯಾರ್ಥಿಗಳ ಮೇಲೆ ಗುಪ್ತಚರ ಶಂಕೆ ಮತ್ತು ಚೀನಾದ ಕಮ್ಯುನಿಸ್ಟ್ ಪಕ್ಷದ ಸಂಬಂಧಗಳ ಆಧಾರದ ಮೇಲೆ ವೀಸಾ ನಿರ್ಬಂಧಗಳ ವಿಚಾರವನ್ನು ಅಮೆರಿಕ ಇದೀಗ ಚರ್ಚಿಸುತ್ತಿದೆ. ಎಜುಕೇಷನ್ ಟ್ರಸ್ಟ್ ರೋಸಿ ಲೆವೈನ್ ಎಚ್ಚರಿಸಿ ಹೇಳುವಂತೆ, ಚೀನಾದಲ್ಲಿ 99 ಮಿಲಿಯನ್ ಪಕ್ಷದ ಸದಸ್ಯರು ಇದ್ದು, ಇಂತಹ ನೀತಿಯು ಎಲ್ಲ ವಿದ್ಯಾರ್ಥಿಗಳನ್ನು ಅಸಮರ್ಪಕವಾಗಿ ಪರಿಣಾಮಗೊಳಿಸಬಹುದು. ಇದರ ಪರಿಣಾಮವಾಗಿ ಹಲವಾರು ಚೀನೀ ಕುಟುಂಬಗಳು ಈಗ ಯುರೋಪ್, ಆಸ್ಟ್ರೇಲಿಯಾ ಅಥವಾ ಚೀನಾದಲ್ಲಿಯೇ ಇರುವ ಆಯ್ಕೆಗಳನ್ನು ಪರಿಗಣಿಸುತ್ತಿವೆ. ಇಂತಹ ನಿಲುವುಗಳ ಬಗ್ಗೆ ಬಹಳಷ್ಟು ಟೀಕೆಗಳು ವ್ಯಕ್ತವಾಗಿದೆ. ನೋಟರ್ ಡೇಮ್ ವಿಶ್ವವಿದ್ಯಾಲಯದ ಮೇರಿ ಗ್ಯಾಲಾಗರ್ ಅವರು ಎಲ್ಲಾ ಚೀನೀ ವಿಶ್ವವಿದ್ಯಾಲಯಗಳು ಪಕ್ಷದ ಸಂಪರ್ಕ ಹೊಂದಿವೆ ಎಂದು ಹೇಳಿ, ಇಂತಹ ನಿಯಮಗಳು ಮಿತಿಯನ್ನು ಮೀರಿವೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇವು ಅಮೆರಿಕ ಚೀನಾ ಶೈಕ್ಷಣಿಕ ಬಾಂಧವ್ಯವನ್ನು ಹಾಳು ಮಾಡಬಹುದು ಹಾಗೂ ಅಮೆರಿಕದ ವೈಜ್ಞಾನಿಕ ಉನ್ನತಿಗೆ ಹಾನಿಕಾರಕವಾಗಬಹುದು. ಯುಎಸ್ ಮತ್ತು ಚೀನಾ ರಿಲೇಷನ್ಸ್ ಸಮಿತಿಯ ಅಧ್ಯಕ್ಷ ಸ್ಟೀಫನ್ ಓರ್ಲಿನ್ ಅವರು ಚೀನೀ ವಿದ್ಯಾರ್ಥಿಗಳು ಸಿಲಿಕಾನ್ ವ್ಯಾಲಿಯಲ್ಲಿ ನೀಡುತ್ತಿರುವ ಉಪಕ್ರಮದ ಕುರಿತು ಉಲ್ಲೇಖಿಸಿ, ಈ ಪ್ರತಿಭೆಗಳ ಹರಿವು ಕಡಿತಗೊಳ್ಳುವುದು ಅಮೆರಿಕದ ಸ್ಪರ್ಧಾತ್ಮಕತೆಯೇ ಹದಗೆಡಿಸಬಹುದೆಂದು ಎಚ್ಚರಿಸಿದರು. ಸಂಶೋಧಕಿ ಯಾಕ್ಯು ವಾಂಗ್ ಸಹ ಇಂತಹ ಸಾಮೂಹಿಕ ನಿರ್ಬಂಧಗಳನ್ನು ಅತ್ಯಾತಂಕಕಾರಿ ಎಂದು ವಾಸ್ತವಪಡಿಸಿದ್ದಾರೆ. ಇವು ಕೇವಲ ವಿದ್ಯಾರ್ಥಿಗಳ ಭವಿಷ್ಯವನ್ನೇ ಅಲ್ಲದೆ ಜಾಗತಿಕ ನಾವೀನ್ಯತೆಯಲ್ಲಿ ಅಮೆರಿಕದ ನಾಯಕತ್ವವನ್ನು ಕದಡಬಹುದು. ಕೆಲವರು ಈ ನೀತಿಗಳನ್ನು ಅಮೆರಿಕದ ಆಡಳಿತ ಮೌಲ್ಯಗಳ ಶೈಕ್ಷಣಿಕ ಸ್ವಾತಂತ್ರ್ಯ ಮತ್ತು ಭೇದಭಾವರಹಿತತೆಯ ದ್ರೋಹವೆಂದು ಪರಿಗಣಿಸುತ್ತಿದ್ದಾರೆ. ಚೀನಾ ಈ ನಿರ್ಧಾರಗಳನ್ನು ರಾಜಕೀಯ ಪ್ರೇರಿತ ಎಂದು ನಿಂದಿಸಿದೆ, ಅಮೆರಿಕವನ್ನು ಶೀತ ಯುದ್ಧ ಮನೋಭಾವನೆ ಹೊಂದಿದ ದೇಶವೆಂದು ವ್ಯಂಗ್ಯ ಮಾಡಿದೆ. ಅವರ ಮಾಧ್ಯಮಗಳು ಪ್ರತಿದಾನದ ಎಚ್ಚರಿಕೆ ನೀಡಿದ್ದಾರೆ. ಅವರು ತಮ್ಮದೇ ಶಿಕ್ಷೆಗೈಯಬಹುದು, ಉದಾಹರಣೆಗೆ ಅಮೆರಿಕದ ವಿದ್ಯಾರ್ಥಿಗಳು ಅಥವಾ ಸಂಶೋಧಕರ ಪ್ರವೇಶವನ್ನು ನಿರ್ಬಂಧಿಸುವ ಮೂಲಕ. ಚೀನಾದ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಮೆರಿಕ ಸ್ನೇಹಪೂರ್ಣ ಅಲ್ಲ ಎಂಬ ಭಾವನೆ ಹೆಚ್ಚುತ್ತಿದೆ. ಇದರ ದೀರ್ಘಕಾಲೀನ ಪರಿಣಾಮವೆಂದರೆ ಅಮೆರಿಕದ ಅನುಭವವಿಲ್ಲದ ಚೀನೀ ವೃತ್ತಿಪರರ ಪೀಳಿಗೆಯೊಂದರ ರೂಪುಗೊಳ್ಳುವ ಸಾಧ್ಯತೆ. ಇದು ಇಬ್ಬರು ಬಲಶಕ್ತಿಗಳ ನಡುವಿನ ದೂರವನ್ನು ಇನ್ನಷ್ಟು ಹೆಚ್ಚಿಸಬಹುದು. ನಾವು ಭಾರತೀಯ ವಿದ್ಯಾರ್ಥಿಗಳಾಗಿ ಈ ಎಲ್ಲವನ್ನೂ ಕಣ್ಣಾರೆ ನೋಡುತ್ತಾ ನಮ್ಮ ಮಾರ್ಗ ಇನ್ನೂ ಬಹುತೇಕ ಸ್ಪಷ್ಟವಾಗಿದೆ ಎಂಬುದಕ್ಕೆ ಕೃತಜ್ಞರಾಗಿದ್ದರೂ, ಜಾಗತಿಕ ಶಿಕ್ಷಣದ ಪರಸ್ಪರ ಸಂಬಂಧದ ಮಹತ್ವವನ್ನು ನಾವು ಮರೆಯಬಾರದು. ಅಮೆರಿಕದ ವಿಶ್ವವಿದ್ಯಾಲಯಗಳು ಈ ಬದಲಾವಣೆಗಳ ಭಾರವನ್ನು ಸ್ಪಷ್ಟವಾಗಿ ಅನುಭವಿಸುತ್ತಿವೆ. ಒಂದು ಕಡೆ ಭದ್ರತಾ ಚಿಂತೆಗಳು, ಇನ್ನೊಂದು ಕಡೆ ಜಾಗತಿಕತೆಗಾಗಿ ಮಾಡಿದ ಬದ್ಧತೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಅಂದರೆ ನಾವು ಕೇವಲ ಶೈಕ್ಷಣಿಕ ಗುಣಮಟ್ಟಕ್ಕಷ್ಟೇ ಅಲ್ಲ, ಆರ್ಥಿಕ ಬಲಕ್ಕೂ ಅಗತ್ಯವಾದವರು. 2023 ಮತ್ತು 2024ರಲ್ಲಿ ನಾವು ಅಮೆರಿಕದ ಆರ್ಥಿಕತೆಗೆ ಸುಮಾರು $43.8 ಬಿಲಿಯನ್ ಕೊಡುಗೆ ನೀಡಿದ್ದೇವೆ ಮತ್ತು ಸುಮಾರು 4 ಲಕ್ಷ ಉದ್ಯೋಗಗಳನ್ನು ಬೆಂಬಲಿಸಿದ್ದೇವೆ. ರಾ.
ಫ್ಯಾಂಟಾ ಆವ್ ನೇತೃತ್ವದ ನಾಫ್ಸಾ ಸಂಸ್ಥೆ ಇಂತಹ ಸಾಮೂಹಿಕ ವೀಸಾ ನಿರ್ಬಂಧಗಳ ವಿರುದ್ಧವಾಗಿ ದಿಟ್ಟಾಗಿ ನಿಲ್ಲುತ್ತಿದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಅಪಾಯವಲ್ಲ, ಅವರು ಅಮೂಲ್ಯ ಸಂಪತ್ತು ಎಂಬುದು ಅವರ ನಿಲುವು. ಹಾರ್ವರ್ಡ್ನ ವಿರುದ್ಧದ ಇತ್ತೀಚಿನ ರಾಜಕೀಯ ದಾಳಿ, ಅಲ್ಲಿನ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನು ನಿರ್ಬಂಧಿಸುವ ಯತ್ನ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಹಾರ್ವರ್ಡ್ನ ನಾಯಕರು ಇದನ್ನು ಶೈಕ್ಷಣಿಕ ಸ್ವಾತಂತ್ರ್ಯದ ವಿರುದ್ಧದ ರಾಜಕೀಯ ದಾಳಿ ಎಂದು ಎಚ್ಚರಿಸಿದರು. ಫೆಡರಲ್ ನ್ಯಾಯಾಧೀಶರು ಕೂಡ ಈ ಕ್ರಮವನ್ನು ತಡೆಹಿಡಿದರು. ಹಾರ್ವರ್ಡ್ನ ಮಾಜಿ ಅಧ್ಯಕ್ಷ ಲ್ಯಾರಿ ಸಮರ್ಸ್ ಇದನ್ನು ವಿಶ್ವವಿದ್ಯಾನಿಲಯಗಳ ಮೇಲೆ ನಡೆದ ಅತ್ಯಂತ ಗಂಭೀರ ದಾಳಿ ಎಂದು ಹೇಳಿದರು. ಇತರ ಸಂಸ್ಥೆಗಳು ಕೂಡ ಆತಂಕದಲ್ಲಿವೆ, ಏಕೆಂದರೆ ಹಲವಾರು ಸಂಸ್ಥೆಗಳು ಚೀನಾದೊಂದಿಗೆ ಸಂಶೋಧನಾ ಅಥವಾ ದಾನದ ಸಂಬಂಧ ಹೊಂದಿವೆ. ಈ ಹೊತ್ತಿಗೆ ನಮ್ಮಂತಹ ಭಾರತೀಯ ವಿದ್ಯಾರ್ಥಿಗಳಿಗಾಗಿ ಇದು ಅವಕಾಶವಿರುವಷ್ಟೇ ಎಚ್ಚರಿಕೆಗೆ ಬೇಕಾದ ಕ್ಷಣವೂ ಹೌದು. ನಾವು ಭದ್ರತಾ ಟಾರ್ಗೆಟ್ ಅಲ್ಲ ಮತ್ತು ನಮ್ಮನ್ನು ಅಮೆರಿಕ ಹಾರ್ದಿಕವಾಗಿ ಸ್ವೀಕರಿಸುತ್ತಿದೆ. ಆದರೆ ವೀಸಾ ನೀತಿ ಮತ್ತು ದಾಖಲೆ ಮಿತಿಗಳಲ್ಲಿನ ಬದಲಾವಣೆಗಳು ನಮ್ಮತ್ತಲೂ ಅಲೆಯಾಗಿ ಬರುವುದು ಸಾಧ್ಯ. ಅಮೆರಿಕದ ವಿಶ್ವವಿದ್ಯಾಲಯಗಳು ಜಾಗತಿಕ ಪ್ರಭಾವವನ್ನು ಕಾಪಾಡಲು ಹೋರಾಡುತ್ತಿವೆ ಮತ್ತು ನಿರ್ದಿಷ್ಟ ಬುದ್ಧಿವಂತ ಭದ್ರತಾ ಕ್ರಮಗಳ ಪರವಾಗಿ ನಿಲ್ಲುತ್ತಿವೆ. ಇಡೀ ರಾಷ್ಟ್ರಗಳೇ ಹೊರದಬ್ಬಲ್ಪಡದಂತೆ ನೋಡಿಕೊಳ್ಳುವ ಪ್ರಯತ್ನ ಇದು. ನಾವು ಶಿಕ್ಷಣದ ಈ ಪ್ರಯಾಣವನ್ನು ಮುಂದುವರಿಸುತ್ತಿರುವಾಗ ಭಾರತವನ್ನು ಪ್ರತಿನಿಧಿಸುವ ಹೆಮ್ಮೆ, ಸಂಪರ್ಕಗಳ ನಿರ್ಮಾಣ ಮತ್ತು ಹಂಚಿಕೊಂಡ ಭವಿಷ್ಯಕ್ಕೆ ನಮ್ಮ ಕೊಡುಗೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳೋಣ. ನಮ್ಮ ಜ್ಞಾನ ಹುಡುಕಾಟವು ಕೇವಲ ನಮ್ಮ ಜೀವನವನ್ನಷ್ಟೇ ಶಕ್ತಿಮತ್ತಗೊಳಿಸುವುದಿಲ್ಲ, ಅದು ಸುತ್ತಲಿನ ಜಗತ್ತಿಗೂ ಬೆಳಕು ತರುತ್ತದೆ.